ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ದಿನ ನಾವುಗಳು ಈ ವಿಡಿಯೋದಲ್ಲಿ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ರಾರಾವಿ ಗ್ರಾಮದ ಅಧಿದೇವತೆಯಾದ ಶ್ರೀ ಹುತ್ತಿನ ಯಲ್ಲಮ್ಮ ದೇವಿಯ ಸಮಗ್ರ ಮಾಹಿತಿ ಮತ್ತು ಪವಾಡಗಳನ್ನು ತಿಳಿದುಕೊಳ್ಳೋಣ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಹಾಗೂ ಕಾರ್ತೀಕ ಮಾಸದ ಪ್ರಯುಕ್ತ ದೇವಿಗೆ 30 ದಿನಗಳ ಪ್ರತಿದಿನ ಒಬ್ಬರಂತೆ ದೀಪಗಳ ಮೂಲಕ ಅಲಂಕರಿಸಿ ಪ್ರಸಾದ ನೀಡುವುದರ ಮೂಲಕ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ಸತತ 1995ರಿಂದ ಇಲ್ಲಿಯವರೆಗೂ, ಅಂದರೆ 29 ವರ್ಷಗಳಿಂದ ಪ್ರತಿ ವರ್ಷದಂತೆ ಕಾರ್ತೀಕ ಮಾಸದ ಪ್ರತಿಯೊಂದು ದಿನವೂ ತಾಯಿಗೆ ಪೂಜೆ ಹಾಗೂ ಮಂಗಳಾರತಿಯ ಪದ ಭಜನೆ ಮೂಲಕ ಆಡಿ ಆಶೀರ್ವಾದವನ್ನು ಪಡೆಯುತ್ತಾರೆ. ಕಾರ್ತೀಕ ಮಾಸದ ಅಂಗವಾಗಿ ಊರಿನ ಹಿರಿಯರು ಹಾಗೂ ಯುವಕರು, ಸುತ್ತಮುತ್ತಲಿನ ಭಕ್ತಾದಿಗಳು ಸೇರಿ ಭಜನೆ ಕಾರ್ಯಕ್ರಮವನ್ನು ಯಾವುದೇ ಜಾತಿ, ಮತ, ಭೇದ ಭಾವವಿಲ್ಲದೆ ಮುಕ್ತ ಮನಸ್ಸಿನಿಂದ ಹಾಗೂ ಶ್ರದ್ಧೆಯಿಂದ, ಶ್ರದ್ಧೆ ಭಕ್ತಿಯಿಂದ ಕಾರ್ಯಕ್ರಮವನ್ನು ಯಾವುದೇ ಅಡೆತಡೆಗಳು ಬಾರದಂತೆ ಭಜನೆ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ಈ ಒಂದು ಕಾರ್ಯಕ್ರಮ ಬಗ್ಗೆ ಹೇಳುವುದಾದರೆ, ಈ ಕಾರ್ತೀಕ ಮಾಸದ ಉತ್ಸವವನ್ನು ಶ್ರೀ ಹುತ್ತಿನ ಯಲ್ಲಮ್ಮ ದೇವಿಯ ಕಮಿಟಿ ಅಧ್ಯಕ್ಷರು ಹಾಗೂ ಅಂದಿನ ಊರಿನ ಮುಖಂಡರುಗಳು ಸೇರಿ 1995-96ರಿಂದ ಇಲ್ಲಿಯವರೆಗೂ ಯಾವುದೇ ಕುಂದು ಕೊರತೆ ಬಾರದಂತೆ ಊರಿನ ಜನರು ಸೇರಿ ಆಚರಿಸುತ್ತಾ ಬಂದಿರುತ್ತಾರೆ. ಹಾಗೂ ಈ ಒಂದು ಕಾರ್ಯಕ್ರಮ ಮಾಡುವುದರಿಂದ ಜನರಿಗೆ ಆ ದೇವಿಯ ಕೃಪಾ ಕಟಾಕ್ಷ ಇರುವುದೊಂದು ಸತ್ಯ. ಪ್ರಾರಂಭಿಸಿದ 25 ವರ್ಷಗಳ ಅಂಗವಾಗಿ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು ಸಹ. ಇದರ ಪ್ರಯುಕ್ತ ಸತತವಾಗಿ ಆರಂಭದಿಂದ 25 ವರ್ಷಗಳಿಂದ ಕಾರ್ತೀಕ ಮಾಸದ ಆ ಒಂದು 30 ದಿನಗಳ ಆಚರಣೆಯನ್ನು ಪ್ರತಿ ವರ್ಷ ಪ್ರತಿದಿನವೂ ಆಚರಿಸಿಕೊಂಡು ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು, ಊರಿನ ಭಕ್ತಾದಿಗಳು ಮತ್ತು ಸುತ್ತಮುತ್ತಲಿನ ಭಕ್ತಾದಿಗಳ ಒಂದು ಮಾಹಿತಿಯನ್ನು ಪಡೆದು ಈ ಒಂದು ದೇವಸ್ಥಾನದ ಕಾರ್ತಿಕ ಮಾಸದ ಆಯೋಜಕರು ದೇವಿಯ <clears throat> ಮೂರ್ತಿಯನ್ನು ಒಳಗೊಂಡ ಫಲಕವನ್ನು ಕಾಣಿಕೆ ರೂಪದಲ್ಲಿ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಈ ಒಂದು ಬೆಳ್ಳಿ ಮಹೋತ್ಸವದ ಕಾರ್ಯಕ್ರಮ ಕಾರಣೀಭೂತರಾಗಿರುವ ಎಲ್ಲ ಊರಿನ ಮತ್ತು ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ಆ ತಾಯಿ ಯಲ್ಲಮ್ಮ ದೇವಿಯು ಕೃಪಾಕಟಾಕ್ಷವು ಸರ್ವ ಭಕ್ತರ ಮೇಲೆ ಸದಾ ಅಭಯ ಹಸ್ತದಿಂದ ಆರೋಗ್ಯ, ಆಯಸ್ಸು, ನೆಮ್ಮದಿ ನೀಡಲಿ ಎಂದು ಆ ಒಂದು ಆಯೋಜಕರು ಬೇಡಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ಳುತ್ತಾ ಬಂದಿರುತ್ತಾರೆ. ಪ್ರತಿ ವರ್ಷದಂತೆ ಮುಂದಿನ ದಿನಗಳು, ಅಂದ್ರೆ ಮುಂದಿನ ವರ್ಷಗಳಲ್ಲೂ ಸಹ ಇದೇ ರೀತಿ ಹಾಗೂ ಇನ್ನೂ ಹೆಚ್ಚಿನ ಯುವಕರು, ಹಿರಿಯರು, ಸುತ್ತಮುತ್ತಲಿನ ಭಕ್ತಾದಿಗಳು ಈ ಒಂದು ದಸರಾದ 9 ದಿನಗಳ ಕಾರ್ಯಕ್ರಮ ಹಾಗೂ ಕಾರ್ತಿಕ ಮಾಸದ ದಿನಗಳು ಆಚರಣೆಯನ್ನು ಹೆಚ್ಚಿನ ರೂಪದಲ್ಲಿ ಅಪಾರ ಭಕ್ತಿಯಿಂದ ದೇವಸ್ಥಾನದ ಕಮಿಟಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಸೇರಿ ಈ ಒಂದು ಕಾರ್ಯಕ್ರಮಗಳನ್ನು ನೆರವೇರಿಸಲಿ ಹಾಗೂ ಆ ಒಂದು ಶಕ್ತಿಯನ್ನು ಆ ತಾಯಿ ಜಗನ್ಮಾತೆ ನೀಡಲಿ ಎಂದು ಹೇಳುತ್ತಾ, ಈ ಒಂದು ದೇವಿಯ ಒಂದು ಕಾರ್ಯಕ್ರಮಗಳ ಬಗ್ಗೆ ಈ ಒಂದು ವಿಡಿಯೋವನ್ನು ಮಾಡಿ ಈ ಒಂದು ಚಿಕ್ಕ ಮಾಹಿತಿಯನ್ನು ನೀಡಬೇಕು ಎಂದು ಅನಿಸಿತು. ಅದಕ್ಕಾಗಿ ಈ